Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಈ ಸಂಘವನ್ನ ಗಟ್ಟಿ ಮಾಡಬೇಕು ಅನ್ನುವಂಥದ್ದು ನಾನು 2020ನೇ ಇಸ್ವಿಯ ಸಂಭ್ರಮ ಉತ್ಸವ ಕುವೆಂಪು ರಂಗಮಂದಿರದಲ್ಲಿ ಕೊನೆಗೆ ನಡೆದುತ್ತೆ. ಅದರ ಹಿಂದೆ ನಿಮ್ಮೆಲ್ಲರ ಶ್ರಮ ಅಲ್ಲಿ ಕಾಣ್ತಾ ಇತ್ತು. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಈ ಈ ಈ ಈ ರೀತಿಯಾದಂಥ ಚಟುವಟಿಕೆಗಳ ಮುಖಾಂತರ ನಾವು ನಮ್ಮ ಸಂಘವನ್ನು ಗಟ್ಟಿ ಮಾಡಬೇಕು. ಸಂಘಕ್ಕೆ ಆಸ್ತಿನೇ ನಮ್ಮೆಲ್ಲರ ಏನು ಒಗ್ಗೂಡಿಕೆ ಮತ್ತು ಸಹಕಾರ. ಯಾಕೆ ಅಂದ್ರೆ ನಮ್ಮ ದೇಶದ ಸ್ಥಿತಿ ಇವತ್ತು, ಆರ್ಥಿಕ ಸ್ಥಿತಿ, ಮತ್ತೆ ಅಲ್ಲಿಗೆ ಬರ್ತೀನಿ. ಏನಾಗಿದೆ ಅಂದ್ರೆ ಕಾರ್ಪೊರೇಟ್ ಟ್ಯಾಕ್ಸ್ ಮತ್ತು ಯಾರ ಹತ್ರ, ಎಷ್ಟು ಜನದ ಹತ್ರ ಇಡೀ ನಮ್ಮ ಆರ್ಥಿಕ ವ್ಯವಸ್ಥೆ ಇದೆ ಅಂತ. 17 ಲಕ್ಷ ಕೋಟಿ ನಮಗೆ ಅಲ್ಲಿ ಕಲೆಕ್ಟ್ ಆಗ್ತಾ ಇದೆ ಅಂದ್ರೆ ಅದ್ರೊಳಗಡೆ ಕೇವಲ 1% ಅಷ್ಟು ಜನ ಇಡೀ ಇದನ್ನ ನಡೆಸ್ತಾ ಇರುವಂಥದ್ದು. Major more than 80% of our total in tax collecting ಇದು ನಮ್ಮ ದೇಶದ ಕಲೆಕ್ಟ್ ಆಗ್ತಾ ಇರೋದು ಅವ್ರು ಮಾತ್ರ. ಹಿಂಗೆ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇಲ್ಲ. It has ನಮ್ದು ಕೆಳಗಡೆ ಇಳಿತಾ ಇಲ್ಲ. ಮತ್ತೆ ಅದಾನಿನೋ ಅಂಬಾನಿನೋ ಕೇವಲ 1, 2, 3, 4 ಆ ತರದ ವ್ಯವಸ್ಥೆಗಳೆಲ್ಲ ಹೋಗ್ತಾ ಇದೀವಿ. ನಮಗೆ ಈ ತರ ಅದಾನಿಗಳು 1000 ಆಗ್ಬೇಕು, ಈ ತರ ಅಂಬಾನಿಗಳು 1000 ಆಗ್ಬೇಕು. ಅವಾಗ ಡಿಸ್ಟ್ರಿಬ್ಯೂಷನ್ ಆಫ್ ಫಂಡ್ಸ್ ಅದನ್ನು ಆಗುವಂಥದ್ದು ಆಗುತ್ತೆ. ಇವತ್ತೇನು GST collection ಆಗ್ತಾ ಇದೆ, ನಮ್ಮ ರಾಜ್ಯದ GST collection 8% last year comparatively ಜಾಸ್ತಿ ಆಗಿದೆ. 8%, 1.96 ಏನು ನಮ್ಮ ದೇಶದ ಇದಾಗಿದೆ. ಇನ್ನ ನಮ್ಮ ಇವತ್ತಿನ ಸ್ಥಿತಿಗತಿಗಳ ಬಗ್ಗೆ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ, ನಮ್ಮ ಒಟ್ಟು ವ್ಯವಸ್ಥೆಯಲ್ಲಿ ನಾವುಗಳು ಸುಮ್ಮನೆ ಕೂರ್ಬಾರ್ದು. ನಾವು ಟ್ಯಾಕ್ಸ್ ಕಟ್ತೀವಿ, ದೇಶ ನಡೆಯುತ್ತೆ, ರಾಜ್ಯ ನಡೆಯುತ್ತೆ, ಎಲ್ಲ ನಡೆಯುತ್ತೆ. ಅದನ್ನ ಸರ್ಕಾರಗಳು ಫ್ರೀ ಬೀಸಿಗೆ ಉಪಯೋಗಿಸಿದ್ರೆ ನಮ್ಮ ಸ್ಥಿತಿ ಏನಾಗುತ್ತೆ ಅಂತ. ಕಳೆದ 20 ತಿಂಗಳಿಂದ ಇನ್ಫ್ರಾಸ್ಟ್ರಕ್ಚರ್ಗೆ ದುಡ್ಡಾಗ್ತದೆ. ನಮ್ದು ಒಟ್ಟು ಬಜೆಟಿನ ನಮ್ಮ ಕರ್ನಾಟಕ ಬಜೆಟ್ 3,70,000 ಕೋಟಿ ಆದ್ರೆ 52,000 ಕೋಟಿ ಬರೀ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿಗೆ ಅಂತ ಇಡ್ತಾರೆ ಈ ರಾಜ್ಯದಲ್ಲಿ. 52,000 ಕೋಟಿ ಫ್ರೀ ಬೀಸಿಗೆ ಅಂತ ಇಡ್ತಾರೆ. 52,000 ಕೋಟಿ ನೀವು ಬೇಡ ಅಂದ್ರೆ ನಾವು ಕಿತ್ಕೊಂತೀವಿ. ಯಾವುದು ಫ್ರೀ ಬೀಸು. ನಾವು ಅದ್ಭುತವಾಗಿದೆ ಫ್ರೀ ಬೀಸ್ ಬಗ್ಗೆ ನಾನು ಇದು ಮಾಡ್ತಾ ಇಲ್ಲ. ನಾನು 5 ಯೋಜನೆಗಳು ಅದ್ಭುತವಾಗಿದೆ. 5 ಯೋಜನೆಗಳು ಯಾವಾಗ ಕೊಡಬೇಕು ಅನ್ನೋಂಥದ್ದು ನಾವು ನೀವು ಹೇಳ್ಬೇಕು ಸರ್ಕಾರಕ್ಕೆ. ನಾನು ತುಂಬಾ ಚೆನ್ನಾಗಿದ್ದಾಗ ದಾನ ಮಾಡ್ಬೋದು. ನಾನೇ ಸಾಲಗಾರ, ನಾನೇನ್ ದಾನ ಮಾಡ್ಲಿ? ನಾನೇ ಸಾಲಗಾರ, ನಾನೇ ಸಾಲಗಾರನಿದ್ದು ದಾನ ಮಾಡಿದ್ರೆ ನನ್ನ ಮನೆ ನಡಿಬೇಕಲ್ಲ. ನಾನ್ ಚೆನ್ನಾಗಿದ್ರೆ ನಾವು ದಾನ ಮಾಡೋದು ಸರಿ ಇದೆ. ನಮ್ ಸಾಲಗಾರನಾಗಿ ನಾನು ದಾನ ಮಾಡಿ ನಾನು ಶಬಾಷ್ಗಿರಿ ತಗೊಂಡ್ರೆ ನಾಳೆ ಗೊತ್ತಾಗುತ್ತೆ, ಹಿಮಾಚಲ್ ಪ್ರದೇಶ ಆಗ್ತಾ ಇದೆ, ನಾಳೆ ಕರ್ನಾಟಕ ಆಗುತ್ತೆ.
ಇವತ್ತು ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ಬಗ್ಗೆ ಮಾತಾಡ್ತಾರೆ. ನಮ್ಮ ರಾಜ್ಯದಕ್ಕೆ ಬರುವಂತದ್ದು ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ ಅಂತ. ಈ ಎಷ್ಟು ಚೈಲ್ಡಿಶ್ ಆಗಿ ಹೇಳ್ತಾರೆ ಅಂದ್ರೆ ನಮಗೆ ಒಂದೊಂದ್ಸಲ ಬೇಜಾರಾಗುತ್ತೆ, ನಾವು ಯಾರಿಗೆ ಹೇಳೋದು ಇದನ್ನ ಅಂತ. ಡಿವಲ್ಯೂಷನ್ ಆಫ್ ಟ್ಯಾಕ್ಸ್ ಅದಕ್ಕೊಂದು ನೀತಿ ಆಯೋಗ ಇದೆ, ಅಲ್ಲಿ ಒಂದು ಸಿಸ್ಟಮ್ ಇದೆ. ನಮಗೆ ಒಂದೊಂದು ಸ್ಟೇಟ್ಗೆ ಅಲ್ಲಿನ ಓವರ್ ಆಲ್ ಡೆಮೋಕ್ರಸಿ, ಅಲ್ಲಿನ ವ್ಯವಸ್ಥೆ ದೃಷ್ಟಿಯಿಂದ ಆಗಿರುವಂಥದ್ದು ನಾವಲ್ಲ, ಇತ್ತೀಚೆಗೆಲ್ಲ ಅದಾಗಿ 20 ವರ್ಷ ಆಗೋಗಿದೆ. ಅದ್ರ ಮೇಲೆ ನಮಗೆ 3.83% ಅಷ್ಟು ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ನಮ್ಮ ರಾಜ್ಯಕ್ಕೆ ಬರುತ್ತೆ ಅಂತ. ಈ ತರದ್ದು ನಾವುಗಳು ಅರ್ಥ ಮಾಡ್ಕೊಂಡು ಜನಕ್ಕೆ ಹೇಳೋವಂಥದ್ದಾದ್ರೆ 52,000 ಕೋಟಿ ಕೊಟ್ಟಾಗಿದೆ ಫ್ರೀಬೀಸು, ಅದು 60,000 ಕೋಟಿ ಮುಟ್ತಾ ಇದೆ. ಯಾಕಂದ್ರೆ ಡಿಮ್ಯಾಂಡ್ is more, ಜನ ಜಾಸ್ತಿ ಕೇಳ್ತಾ ಇದ್ದಾರೆ. ನಾವು ಒಂದೇ ಮನೇಲಿ ಇದ್ದಂತ ಸ್ವಂತ ಅತ್ತೆ ಸೊಸೆಗೆ ಬೇರೆ ಆಗಿ ನಾ ಬೇರೆ ಮನೆ ಆಗಿನಿ, ನನಗೆ ಗೃಹಲಕ್ಷ್ಮಿ 2,000 ಬೇಕು ಅಂತಿದ್ದಾರೆ. ಈ ತರದೆಲ್ಲ ಒಟ್ಟು ವ್ಯವಸ್ಥೆಯಲ್ಲಿ 52,000 ಕೋಟಿ ಏನು ಇವರು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಿತ್ತು, ಇನ್ಫ್ರಾಸ್ಟ್ರಕ್ಚರಿಗೆ ದುಡ್ಡು ಹಾಕಿದ್ರೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗಿದೆ. ನಾವು ತುಂಬಾ ತಪ್ಪು ತಿಳಿದಿದ್ದೀವಿ, ನೇರವಾಗಿ ದುಡ್ಡು ಯಾರಿಗಾರ ಕೊಟ್ರೆ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗುತ್ತೆ, ಸೋಂಬೇರಿ ಆಗ್ತಾನೆ. ಹಾಗಾಗಿ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗ್ಬೇಕು ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ಗೆ ದುಡ್ಡು ಹಾಕಿದಾಗ ನೀವೊಂದು 1 ಲಕ್ಷ ಕೋಟಿ ಇನ್ಫ್ರಾಸ್ಟ್ರಕ್ಚರ್ಗೆ ಹಾಕಿದ್ರೆ ಆ 1 ಲಕ್ಷ ಕೋಟಿಯಿಂದ ವಾಪಸ್ ಸರ್ಕಾರಕ್ಕೆ 5 ವರ್ಷದಲ್ಲಿ 2 ಲಕ್ಷ ಕೋಟಿಯಷ್ಟು ಜನರೇಟ್ ಆಗುತ್ತೆ. ಜನದ ಹತ್ರ ದುಡ್ಡು ಶುರು ಆಗುತ್ತೆ, ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಇದನ್ನೆಲ್ಲದನ್ನು ನಾವುಗಳು ಸರ್ಕಾರಕ್ಕೆ ಹೇಳುವಂಥದ್ದಾದ್ರೆ ಈ ದೇಶದ ರಾಜ್ಯ ತುಂಬಾ ಚೆನ್ನಾಗಿದೆ. ಇಡೀ ದೇಶದಲ್ಲಿ second highest GST, second highest, Maharashtra ಬಿಟ್ರೆ ನಾವೇ ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್. ಹಾಗಾಗಿ ನಮಗೆ ನಮ್ಮ ಬರುವಂತ ದಿನಗಳಲ್ಲಿ ನಮಗೆ ಅದರಿಂದ ಅನುಕೂಲಗಳು ನಮ್ಮ ರಾಜ್ಯಕ್ಕೆ ಆಗುವಂಥದ್ದನ್ನ ಕೂಡ ನಾವು ಕೇಳುವಂಥದ್ದನ್ನು ಕೂಡ ಆಗುವಂಥದ್ದು ಆಗ್ಬೇಕು. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವಂಥದ್ದು connectivity, rail connectivity, air connectivity, road connectivity, ನಿಮಗೆ ಸಿ ಕನೆಕ್ಟಿವಿಟಿ ಎಲ್ಲ ಕಡೆನೂ ಅದ್ಭುತವಾಗಿ ಬದಲಾವಣೆ ಆಗ್ತಾ ಇದೆ. ಆ ಬದಲಾವಣೆಗಳಲ್ಲಿ ನಾವು ಒಂದಷ್ಟು ಬದಲಾವಣೆ ಆಗುವಂಥ ಸಿಚುವೇಶನ್ ಅಲ್ಲಿ ನಮ್ಮ ಬಿಸ್ನೆಸ್, ನಮ್ಮ ಡಿಸ್ಟ್ರಿಬ್ಯೂಷನ್, ನಮ್ಮ ನೆಕ್ಸ್ಟ್ ಲೆವೆಲ್ ಏನು, AI ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಸಾಫ್ಟ್ವೇರ್ ಕಂಪ್ನೀಸು ಅದಕ್ಕೆಲ್ಲ ರೆಡಿ ಆಗ್ತಾ ಇದ್ದಾರೆ. ನಮ್ಮ ಡಿಸ್ಟ್ರಿಬ್ಯೂಷನ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಏನು ಅಂತ ನಮ್ಮದೇ ಪ್ಲಾಟ್ಫಾರ್ಮ್ ಏನಾರ ಕ್ರಿಯೇಟ್ ಮಾಡಿಬಿಟ್ಟು ನಮ್ಮ ಡಿಸ್ಟ್ರಿಬ್ಯೂಷನ್ ಏನಾರ ಮಾಡೋಕ್ಕಾಗುತ್ತೆ. ಯಾಕಂದ್ರೆ we are giving it to Amazon, ಈ ಥರದ್ದೆಲ್ಲ ಕೊಟ್ಟು, ಪ್ರೈಮಿಗೆಲ್ಲ ಕೊಟ್ಟು, ನಾಳೆ ದಿವಸ ನಮ್ಮ ಬಿಸ್ನೆಸ್ ಅಲ್ಲಿ ಹೋಗ್ಬಿಟ್ರೆ ಆಮೇಲೆ ಏನು ಅಂತ, they are enjoying the more profit than the manufacturer, distributor ಅಥವಾ ಇದು.
ಇದಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಒಟ್ಟಾರೆ ಯೋಚನೆ ಮಾಡಿದಾಗ ನಮ್ಮ ನಮ್ಮ ಸಣ್ಣ ಸಣ್ಣ ನಮ್ಮ ದೇಶ ಉಳಿದಿರೋದೇ ಅಲ್ಲಲ್ಲೇ ಆರ್ಥಿಕತೆಯಿಂದ, ನಮ್ಮ ಮನೆಯಿಂದನೇ. ನಮ್ಮ ಹೆಣ್ಣುಮಕ್ಕಳು ಸೇವಿಂಗ್ ಎಕನಾಮಿ ನಮ್ದು, ನಮ್ಮ ದೇಶದ ಸೇವಿಂಗ್ ಎಕನಾಮಿ. ಮನೆಯಲ್ಲಿ ಅಕ್ಕಿಲಿ ದುಡ್ಡಿಟ್ಟು, ರಾಗಿಲಿ ದುಡ್ಡು ಇಟ್ಕೊಂಡು ಬರ್ತಾ ಇದ್ದಿದ್ದು. ಈಗ ಅದೆಲ್ಲ ಫೋನ್ ಪೇ, ಗೂಗಲ್ ಪೇಗೆ ಹೋಗ್ತಾ ಇದೆ. ಈಗ ನಮ್ದು ಸೇವಿಂಗ್ ಎಕನಾಮಿಯಿಂದ ಈಗ ನಾವು ಎಲ್ಲಿಗೆ ಹೋಗ್ತಾ ಇದೀವಿ? ಎಕ್ಸ್ಪೆಂಡಿಚರ್ ಎಕನಾಮಿಗೆ. ಫಸ್ಟ್ ನೀನು ಖರ್ಚು ಮಾಡು, ಆಮೇಲೆ ದುಡ್ಡು ದುಡ್ಡು ಕೊಡು ಅನ್ನುವಂಥ ಎಕನಾಮಿಗೆ ಹೋಗ್ತಾ ಇದೆ. ಆದರೆ ಇಡೀ ಪ್ರಪಂಚ ಹಾಗೆ ನಡೀತಾ ಇರೋದು. ಆದರೆ ನಮ್ಮ ದೇಶದಲ್ಲಿ ಇದು ಬಹಳ ವೇಗವಾಗಿ ಕನ್ವರ್ಟ್ ಆಗಿರುವಂಥದ್ದು, ಬಹಳ ವೇಗವಾಗಿ ಕನ್ವರ್ಟ್ ಆಗ್ತಾ ಇದೆ. ಅದಕ್ಕೆ ತಕ್ಕಂಗೆ ನಾವು ಇಲ್ಲಿನ ಒಟ್ಟು ವ್ಯವಸ್ಥೆಯಲ್ಲಿ ವಿತರಕರು ಮಾಡಬೇಕಾಗಿರುವಂತಹದ್ದು ಆ ಜಂಪ್.